ಯಾವ ಒಂದು ಖಾಸಗಿ ಶಾಲೆನಲ್ಲಿ ಫೆಸಿಲಿಟಿ ಕೊಡ್ತಾರೆ ಮಕ್ಕಳು.
ಎಲ್ಲ ಹೋರಾಟಗಳಾಗಿವೆ, ಆದ್ರೆ ನ್ಯಾಯ ಸಿಕ್ಕಿಲ್ಲ. ಆದ್ರೆ ನಮ್ಮ ನ್ಯಾಯ ಸಿಗಬೇಕಾದ್ರೆ ಏನ್ ಮಾಡ್ಬೇಕಂತಕ್ಕಂಥದ್ದು.
ಇವತ್ತೇನು ನಮ್ಮ ಭಾಗದ ಕಲ್ಯಾಣ ಕರ್ನಾಟಕದ ಶಿಕ್ಷಕರು ಅನುದಾನ ಮತ್ತು ಉದ್ಯೋಗಗಳ ವಿಚಾರವಾಗಿ ಹೋರಾಟಕ್ಕೆ ಅಧ್ಯಕ್ಷರು, ಪದಾಧಿಕಾರಿಗಳು ಇವತ್ತೆಲ್ಲ ಧರಣಿ ಕುಂತಿದ್ದಾರೆ. ಸುಮಾರು ಇಪ್ಪತ್ತೈದು ವರ್ಷದಿಂದ ಹೋರಾಟಗಳು ಮಾಡ್ಕೊಂಬಂದಿದ್ದಾರೆ, ಅವ್ರಿಗೆ ನ್ಯಾಯ ಸಿಕ್ಕಿಲ್ಲ. ಇವತ್ತು ನಮ್ಮ ಕರ್ನಾಟಕ ಸೇನೆ ಇವತ್ತು ಬೆಂಬಲವನ್ನು ಕೊಡ್ತಾ ಇದ್ದೀವಿ. ಇವತ್ತು ಹಣ್ಣು ತಿನ್ಬೇಕಾದ್ರೆ ಮಂತ್ರ ಹಾಕಿದ್ರೆ ಹಣ್ಣು ಉದುರಲ್ಲ, ಕಲ್ತ ಹೊಡೆದ್ರೆ ಮಾತ್ರ ಹಣ್ಣು ಉದುರುತ್ತೆ. ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಮಧು ಬಂಗಾರಪ್ಪ ಮತ್ತು ನಾಡಿನ ಮುಖ್ಯಮಂತ್ರಿ, ನಾಡಿನ ಉಪಮುಖ್ಯಮಂತ್ರಿ ಇದ್ರ ಬಗ್ಗೆ ಕ್ರಮ ತಗೋಬೇಕು. ತೊಗೊಂಡಿಲ್ಲ ಅಂದ್ರೆ ಮುಂದಿನದಲ್ಲಿ ಎಲ್ಲೆಲ್ಲಿ ಕಚೇರಿಗಳಿಗೆ ರಾಜ್ಯದಲ್ಲಿ ಎಲ್ಲೆಲ್ಲಿ ಜಿಲ್ಲೆಗಳು ಬರ್ತಾರೆ ಅವಾಗೆಲ್ಲ ಕಪ್ಪು ಬಾವುಟ ತೋರಿಸೋಂಥ ಕೆಲಸ ನಮ್ಮ ಕನ್ನಡ ಸೇನೆ ಮಾಡುತ್ತೆ. ಎಚ್ಚರಿಕೆ ಕೊಡ್ತಾ ಇದ್ದೀವಿ ನಾವು. ಕೂಡಲೇ ಕಲ್ಯಾಣ ಕರ್ನಾಟಕದಲ್ಲಿ ನಮ್ಮ ಕನ್ನಡ ಶಾಲೆಗಳು ಉಳಿಬೇಕು. ಇವತ್ತು ಎಷ್ಟೋ ಶಾಲೆಗಳು ಮುಚ್ಚೋಗ್ತಾ ಇದೆ. ಇವತ್ತು ನಾಚ್ಕೋಬೇಕು ನಿಮಗೆ. ಆಂಧ್ರದಲ್ಲಿ ಆ ಭಾಗದಲ್ಲಿ ಬಂದು ಖಾಸಗಿ ಶಾಲೆಗಳು ಆಗ್ತಾ ಇದೆ. ಇವತ್ತು ನಮ್ಮ ಕನ್ನಡ ಶಾಲೆ ಹಿಂದಿನಿಂದಲೇ ಐವತ್ತು ವರ್ಷ ಹಿಂದೆ ಉರ್ದು ಬೋರ್ಡ್ ಹಾಕೊಂಡು ಕನ್ನಡ ಕಲಿಸಿದ್ರು ಶಿಕ್ಷಕರುಗಳು. ಇವತ್ತು ನಮ್ಮ ಭಾಗದಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ಇವತ್ತೆಲ್ಲ ಕನ್ನಡ ಶಾಲೆ ಉಳಿಬೇಕಂದ್ರೆ ನೀವೆಲ್ಲ ಅನುದಾನ ಕೊಡಬೇಕು, ಶಿಕ್ಷಕರುಗಳಿಗೆ ಒಳ್ಳೆ ತರ ಇದು ಕೊಡಬೇಕು, ಮತ್ತೆ ಹೊಸ ಶಿಕ್ಷಕರುಗಳು ತಗೋಬೇಕು. ಸಾಕಷ್ಟು ಉದ್ಯೋಗಗಳು ಖಾಲಿ ಇದೆ ಇವತ್ತ. ಯಾಕಂದ್ರೆ ನೀವೆಲ್ಲ ಬಡ್ತಿ ಮಾಡ್ಬೇಕು ಉದ್ಯೋಗಗಳನ್ನ. ಕನ್ನಡ ಶಾಲೆಗಳು ಮುಚ್ಚೋಗ್ತಾ ಇದೆ ಇವತ್ತು ಕಲ್ಯಾಣ ಕರ್ನಾಟಕದಲ್ಲಿ. ಕಲಬುರಗಿ, ಗುಲ್ಬರ್ಗ ಮತ್ತೆ ನಮ್ಮ ಬೀದರಲ್ಲಿ, ರಾಯಚೂರಲ್ಲಿ, ಗಡಿ ಭಾಗದಲ್ಲಿ ಶಾಲೆಗಳು ಮುಚ್ಚೋಗ್ತಾ ಇದೆ ಸ್ವಾಮಿ. ನೀವು ಆ ಭಾಗದಲ್ಲಿ ಅನುದಾನ ಕೊಡಬೇಕು. ಶಾಲೆಗಳು ಕನ್ನಡ ಶಾಲೆ ಉಳಿಬೇಕಂದ್ರೆ ಅನುದಾನ ಕೊಡಬೇಕು. ಮತ್ತೆ ಏನು I T C, I T A, ಅದು I T A ಬಂದರೆ ಸಾಕಷ್ಟು ಸೌಲಭ್ಯ ಸಿಗುತ್ತೆ ಆ ಶಾಲೆಗಳಿಗೆ, ಕನ್ನಡ ಶಾಲೆಗಳಿಗೆ. ತಾವೆಲ್ಲರೂ ದಯವಿಟ್ಟು ನಮ್ಮ ಹೋರಾಟಗಾರರು ಅಷ್ಟೇ ಬ ಈ ಭಾಗದ ಬರೇ ಕಾವೇರಿ ನೀರ್ಗೋಸ್ಕರ ಆ ನೀರ್ಗೋಸ್ಕರ ಹೋರಾಟ ಮಾಡಿದಿರ, ನಮ್ಮ ಕಲ್ಯಾಣ ಕರ್ನಾಟಕ ಶಾಲೆಗಳಿಗೋಸ್ಕರ ಕನ್ನಡವನ್ನು ಉಳಿಸ್ಬೇಕಂತೇಳಿ ಹೋರಾಟಗಾರರು ಮನವಿ ಕೊಡ್ತೀನಿ. ಈ ಹೋರಾಟಕ್ಕೆ ಎಲ್ಲ ಹೋರಾಟಗಾರರು ಬೆಂಬಲ ಕೊಡ್ಬೇಕಂತೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಕಲ್ಯಾಣ ಸರ್, ಇವತ್ತು ಖಾಸಗಿ ಅನುದಾನ ರಹಿತ ಶಾಲೆಗಳ ಸಂಘ ಬೆಂಗಳೂರು ಮತ್ತು ಕಲ್ಯಾಣ ಕರ್ನಾಟಕದ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರು ಮತ್ತು ಎಲ್ಲ ಶಾಲೆಯ ಅಧ್ಯಾಪಕರುಗಳು ಹಾಗೂ ಆಡಳಿತ ಮಂಡಳಿ ಎಲ್ಲ ಸದಸ್ಯರು ಬಂದಿದ್ದಾರೆ. ಕಾರಣ, ಇವತ್ತೇನು ಅನುದಾನ ರಹಿತ ಶಾಲೆಗಳಿಗೆ ಆರ್ ಟಿ ಇ ಸವಲತ್ತನ್ನು ಕೊಟ್ಟು ಅದನ್ನು ಮತ್ತೆ ವಾಪಸ್ ಕಿತ್ಕೊಂಡಿರ್ತಕ್ಕಂಥ ಸರ್ಕಾರದ ನಿಲುವನ್ನು ಖಂಡಿಸಿ ಮತ್ತೆ ಆರ್ ಟಿ ಇನ ಪ್ರತಿಷ್ಠಾಪಿಸಬೇಕು, ಮರು ಪ್ರತಿಷ್ಠಾಪಿಸಬೇಕು ಅನ್ನೋ ಒಂದು ಬೇಡಿಕೆ ಇದೆ. ಜೊತೆಗೆ ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಕರ ಕೊರತೆ ಬಹಳ ಇದೆ. ಅದನ್ನು ಶಿಕ್ಷಕರ ಕೊರತೆಯನ್ನು ನೀಗಿಸದೆ ಸರ್ಕಾರಿ ಶಾಲೆಗಳು ಉದ್ಧಾರ ಮಾಡೋದ್ರೆ ಆಗಲ್ಲ. ಸರ್ಕಾರ ಇದ್ರ ಬಗ್ಗೆ ಕೂಡ ಗಮನ ಹರಿಸ್ಬೇಕು. ಮತ್ತೆ ಇವತ್ತೇನು ಸರ್ಕಾರಿ ಶಾಲೆಗಳಿಗೆ ಅನುದಾನ, ಸರ್ಕಾರ ಅನುದಾನ ರಹಿತ ಶಾಲೆಗಳಿಗೆ ಅನುದಾನ ಕೊಡ್ತಾ ಅದನ್ನು ಕೂಡ ನಿಲ್ಲಿಸಿದ್ದಾರೆ. ಅದನ್ನು ಕೊಡ್ತಾ ಇರಲಿಲ್ಲ ಅನ್ಕೋತೀನಿ, ಬಹುಶಃ ಮುಂದೆ ಕೊಡಬೇಕು ಅನ್ನೋ ಬೇಡಿಕೆ ಇದೆ. ಏನೊಂದು ಅನುದಾನ ಕೊಟ್ಟರೆ ಶಿಕ್ಷಕರು ಕೂಡ ಒಳ್ಳೆಯ ಸಂಬಳವನ್ನು ಕೊಟ್ಟು ಒಂದು ಯೋಗ್ಯತರದ ಶಿಕ್ಷಣವನ್ನು ಕೊಡಿಸೋದಕ್ಕೆ ಅನುಕೂಲ ಆಗುತ್ತೆ ಅನ್ನೋ ದೃಷ್ಟಿನಲ್ಲೇ ಇವರು ಬೇಡಿಕೆ ಇಟ್ಟಿದ್ದಾರೆ. ಆ ಬೇಡಿಕೆ ಬಹಳ ಪೂರಕವಾಗಿದೆ, ಸಮಂಜಸವಾಗಿದೆ. ಹಾಗಾಗಿ ನಮ್ಮ ಕರ್ನಾಟಕ ಸೇನೆಯ ರಾಜ್ಯ ಅಧ್ಯಕ್ಷರಾದ ಶ್ರೀ ಬಸವರಾಜ್ ಪಡಕೋಟೆ ಅವರು, ಉಪಾಧ್ಯಕ್ಷರಾದ ಕಮಲೇಶ್ ಪಡ್ತಾರೆ ಅವರು, ನಾನು ರಾಜ್ಯ ಗೌರವಾಧ್ಯಕ್ಷ ಗಣೇಶ್ ರಾವ್ ಎಲ್ಲ ಸೇರಿ ಈ ಒಂದು ಸಂಘಟನೆಯ ನ್ಯಾಯಯುತ ಬೇಡಿಕೆಗೆ ನಮ್ಮ ಕರ್ನಾಟಕ ಸೇನೆಯಿಂದ ಸಂಪೂರ್ಣವಾದ ಬೆಂಬಲವನ್ನ ಸೂಚಿಸೋದಕ್ಕೆ ಈ ಒಂದು ವೇದಿಕೆಗೆ ಬಂದಿದ್ದೇವೆ. ನಿಮ್ಮ ಹೋರಾಟಗಳಿಗೆ ಶತಾಯಗತಾಯ ನಾವು ಪ್ರಯತ್ನ ಪಡ್ತೇವೆ. ನಿಮ್ಮ ಹೋರಾಟವನ್ನ, ನಿಮ್ಮ ಒಂದು ಬೇಡಿಕೆಯನ್ನು ಈಡೇರಿಸೋದಕ್ಕೆ ಪ್ರಯತ್ನ ಪಡ್ತೇವೆ. ಮತ್ತೆ ನಮ್ಮ ಕರ್ನಾಟಕದ ಯುವ ರಾಜ್ಯ ಘಟಕದ ಅಧ್ಯಕ್ಷರಾದ ಶ್ರೀ ರಘು ಪಡ್ಕೋಟೆ ಅವರು ಕೂಡ ಬಂದಿದ್ದಾರೆ. ಅವರು ಕೂಡ ಯುವಕರ ಸಂಘವನ್ನು ಕಟ್ಟಿಕೊಂಡು ನಿಮ್ಮ ಒಂದು ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸ್ತೇವೆ ಅಂತ ಹೇಳ್ತಾ, ನಿಮ್ದು ಏನೇ ಒಂದು ನ್ಯಾಯಯುತ ಬೇಡಿಕೆ ಇದ್ರೂ ಕೂಡ ನಾವು ಅದಕ್ಕೆ ಬೆಂಬಲವಾಗಿ ನಿಲ್ತೀವಿ. ನೀವು ಯಾವತ್ತು ಎಲ್ಲಿ ಸಹ ನಿಮ್ಮ ಒಂದು ಹೋರಾಟ ಪ್ರತಿಭಟನೆ ಇರುತ್ತೋ ಅಲ್ಲಿ ಬಂದು ಭಾಗಿಯಾಗ್ತೀವಿ ಅಂತ ಹೇಳೋದಕ್ಕೆ ಈ ಮೂಲಕ ಮುಖಾಂತರ ನಿಮ್ಗೆ ವಾಗ್ದಾನ ಮಾಡ್ತಾ ಇದ್ದೀವಿ.